ನಿಜವಾಗ್ಲೂ ಒಬ್ಬ ವಿದ್ಯಾರ್ಥಿ ಸಾಹಿತ್ಯವನ್ನ ಯಾವ ರೀತಿ ನೋಡಬೇಕು ಮತ್ತು ಯಾವ ಸಾಹಿತ್ಯವನ್ನು ಓದಬೇಕು?
ಸಾಹಿತ್ಯದ ಮೇಲೆ ಈಗ ಪೊಲಿಟಿಕ್ಸು ತನ್ನ ಒಂದು ಕಂಟ್ರೋಲ್ನ ಮಾಡುವ ಸಂದರ್ಭ ಬಂದಿದೆ. ರಾಜಕೀಯದ ಈಕ್ವೇಶನ್ಸ್ ಬದಲಾದಾಗ ಇದು ಕೂಡ ಬದಲಾಗ್ಬಿಡುತ್ತೆ. ಕನ್ನಡವನ್ನು ಭಾರತಕ್ಕೆ ಜೋಡಿಸುವ ಸಾಹಿತ್ಯ ಇದೆಯಲ್ಲ, ಅದು ಇವತ್ತು ಓದಬೇಕಾದ ಸಾಹಿತ್ಯ.
ಕನ್ನಡವನ್ನೇ ಒಂದು ರೀತಿಯಲ್ಲಿ ಅದರ ಮೇಲೆ ದೌರ್ಜನ್ಯ ಮಾಡುವಂಥ ಪ್ರಯತ್ನಗಳು ಸಾಗ್ತಾ ಇವೆ.
ಭಾಷೆ ಅನ್ನೋದು ಇವತ್ತಿನ ಮನುಷ್ಯ ಸೃಷ್ಟಿ ಮಾಡಿರೋದಲ್ಲ. ಕನ್ನಡ ಭಾಷೆಯನ್ನ ಎರಡೂವರೆ ಸಾವಿರ ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಕರ್ನಾಟಕ ಭಾಷೆ ಅಂದ್ರೆ ನರ್ಮದಾ ನದಿ ದಡದಿಂದ ಕೆಳಕ್ಕೆ ಜನ ಏನ್ ಮಾತಾಡ್ತಾರೋ ವಿಂಧ್ಯ ಪರ್ವತದ ಕೆಳಗೆ ಅದೆಲ್ಲವೂ ಕನ್ನಡ ಅಂತಿತ್ತು. ಮ್ಯೂಸಿಕ್ ಸಂಗೀತ ಅಂತ ಬಂದ್ರೆ ಕರ್ನಾಟಕ ಸಂಗೀತವೇ, ಸಂಸ್ಕೃತ ಸಂಗೀತ ಅಂತ ಎಲ್ಲಿದೆ?
ಇವತ್ತಿನ ಸಾಹಿತ್ಯ ಕ್ಷೇತ್ರದ ಈ ಸನ್ನಿವೇಶದ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಹೇಳೋದಕ್ಕೆ ಬರಹಗಾರರು, ಲೇಖಕರು ಆದಂತಹ ಜಿ ಬಿ ಹರೀಶ್ ಅವರು ನಮ್ಮ ಜೊತೆ ಇದ್ದಾರೆ. ಹರೀಶ್ ಅವರೇ, ಸ್ವಾಗತ.
ನಮಸ್ಕಾರ.
ನಾನು ಯಾಕೆ ಈ ಪೀಠಿಕೆಯನ್ನು ಹೇಳಿದೆ ಅಂತಂದರೆ, ಇವತ್ತು ಸಾಹಿತ್ಯದ ವಿದ್ಯಾರ್ಥಿ ಹೊಸದಾಗಿ ನಾನು ಯಾವ್ದಾದ್ರು ಒಂದು ಕೃತಿಯನ್ನು ಓದಬೇಕು ಅಥವಾ ಏನೋ ಸಾಹಿತ್ಯದ ಬಗ್ಗೆ ಆಸಕ್ತಿ ಬೆಳೆಸ್ಕೋಬೇಕು ಅಂದಾಗ ಒಂದು ಕವಲು ದಾರಿಯಲ್ಲಿ ನಿಂತ್ಕೊಂಡ್ಬಿಡ್ತಾನೆ. ಎಡಪಂಥೀಯ ಧೋರಣೆಗಳ ಪ್ರಭಾವ ಇರುವಂಥ ಸಾಹಿತ್ಯವನ್ನು ಓದಬೇಕು, ಅಥವಾ ಯಾವುದು ಬಲಪಂಥೀಯ ಅಂತ ಅನ್ನು ಅನ್ನಿಸ್ಕೊಂಡಿದೆಯೋ ಅದನ್ನು ಓದಬೇಕು, ಅಥವಾ ಯಾವುದು ಅಲ್ಲದ್ದು ಓದಬೇಕು, ಈ ಥರದ ಒಂದು ಗೊಂದಲದಲ್ಲಿ ಒಬ್ಬ ಸಾಹಿತ್ಯ ವಿದ್ಯಾರ್ಥಿ ನಿಂತಿರುವಂಥ ಪರಿಸ್ಥಿತಿ ಇದೆ. ನಿಜವಾಗ್ಲೂ ಒಬ್ಬ ವಿದ್ಯಾರ್ಥಿ ಸಾಹಿತ್ಯವನ್ನ ಯಾವ ರೀತಿ ನೋಡಬೇಕು ಮತ್ತು ಯಾವ ಸಾಹಿತ್ಯವನ್ನು ಓದಬೇಕು?
ನನಗೆ ಅನಿಸುವಂಥದ್ದು, ಇವತ್ತಿನ ಸಾಹಿತ್ಯವನ್ನು ನೋಡಬೇಕಾದ್ರೆ ಹಿಂದಿನ ಕಾಲದಿಂದ ಯಾವುದು ನಮ್ಮಲ್ಲಿ ಸಾಹಿತ್ಯ ಅಂತ ಇತ್ತು ಆ ದೃಷ್ಟಿಯನ್ನೇ ಮುಂದುವರಿಸಿದ್ರೆ ಸಾಕು. ಅದು ಯಾವುದು ಅಂತ ಹೇಳಿದ್ರೆ ಅದು ಎಡಪಂಥವೂ ಅಲ್ಲ, ಬಲಪಂಥವೂ ಅಲ್ಲ. ಯಾಕೆಂದರೆ ಅವೆರಡೂ ಕೂಡ ಇವತ್ತು ಚರ್ಚೆ ಮಾಡುತ್ತಿರುವ ರೀತಿಯಲ್ಲಿ ರಾಜಕೀಯವಾದ ಘಟಕಗಳು ಅಲ್ವಾ. ಕಮ್ಯುನಿಸ್ಟ್ ವಿಚಾರಗಳ ಕಡೆ ಇದ್ದರೆ ಎಡಪಂಥ, ಅಥವಾ ಉಳಿದಿದ್ದ ಕಡೆ ಇದ್ದರೆ ಅದು ಬಲಪಂಥ ಅಂತ. ಇದು ರಾಜಕೀಯದ ಈಕ್ವೇಶನ್ಸ್ ಬದಲಾದಾಗ ಇದು ಕೂಡ ಬದಲಾಗ್ಬಿಡುತ್ತೆ. ನಮ್ಮ ದೇಶದಲ್ಲಿ ಓದಬೇಕಾದ ಸಾಹಿತ್ಯ ಯಾವುದು ಅಂದರೆ ಇದು ರಸಕ್ಕೆ ಸಂಬಂಧಪಟ್ಟಿದ್ದು. ರಸ ಅಂತ ಹೇಳಿದ್ರೆ ಯಾವುದು ನಿಮಗೊಂದು ವಿಚಿತ್ರವಾದ ಆನಂದವನ್ನು ಕೊಡುತ್ತೆ ತಕ್ಷಣ. ಈಗ ಹಿಗ್ಗು ಹಾಕಿತು ಕ್ಯಾಕಿ, ಇರಲಾರೆ ನೇಕಾಕಿ, ಬಾಬಾರೆ ನನ್ನಾಕಿ, ಕುಣಿಯೋಣು ಬಾರ ಕುಣಿಯೋಣು ಬಾರ, ಇದು ಬೇಂದ್ರೆಯವ್ರ ಪದ್ಯ. ಕದ್ದಿಂಗೆಳು ಕಗ್ಗತ್ತಲು ಕಾರ್ಗಾಲದ ರಾತ್ರಿ, ಸಿಡಿಲ್ ಮಿಂಚಿಗೆ ನಡುಗುತ್ತಿದೆ ಪರ್ವತವನ ಧಾತ್ರಿ, ಸಿಡಿಲ್ ಹಿಡಿದಂಬರವನು ತಬ್ಬಿದೆ ಕಾದಂಬಿನಿ ರಾಶಿ, ನೆಕ್ಕುತ್ತಲಿದೆ ಕತ್ತಲೆಯನ್ನು ಕುಕ್ಕುತ್ತಲಿದೆ ಭುವಿಗಣ್ಣನು ಮಿಂಚಕ್ಕಿಯ ಚಂಚು, ಆಕಾಶವೇ ನೀರಾಯ್ತೇನೆ. ಇದು ಮಳೆ ಬಗ್ಗೆ ಕುವೆಂಪು ಅವ್ರದ್ದು. ಆಕಾಶವೇ ನೀರಾಯ್ತೇನೆ ಸುರಿಯುತ್ತಿದೆ ಭೋರ್ ಭೋರನೆ ಮುಂಗಾರು ಮಳೆ ಧಾರೆ. ಇದು ಎಡಪಂಥನೋ ಬಲಪಂಥನೋ? ಇದು ಸಾಹಿತ್ಯ ಪಂಥ. ಅಂದ್ರೆ ಸಾಹಿತ್ಯದ ಮೇಲೆ ಈಗ ಪೊಲಿಟಿಕ್ಸು ತನ್ನ ಒಂದು ಕಂಟ್ರೋಲ್ನ ಮಾಡುವ ಸಂದರ್ಭ ಬಂದಿದೆ. ಅದರಿಂದ ಬಿಡಿಸ್ಕೊಂಡ್ಬಿಟ್ಟು ಸಾಹಿತ್ಯವೇ ಸಾರ್ವಭೌಮ, ಇವತ್ತಿನ ರಾಜಕೀಯ ವ್ಯವಸ್ಥೆ ಇರುತ್ತೆ, ಇವತ್ತು ಹೋಗುತ್ತೆ. ಆ ದೃಷ್ಟಿಕೋನವೇ ನಮಗೆ ಉಪಯೋಗ. ಇದು ಹೇಗೆ ಅಂದರೆ, ಪಂಪ ಅನ್ನುವ ಕವಿ ಅರಿಕೇಸರಿ ಆಸ್ಥಾನದಲ್ಲಿದ್ದ.
ಅಂತ ನಾವು ಹಿಸ್ಟ್ರಿಲಿ ಓದ್ತೀವಿ. ಆದರೆ ಅರಿಕೇಸರಿಯನ್ನು ಇವತ್ತು ಯಾರೂ ನೆನಪಿಸ್ಕೊಳ್ಳಲ್ಲ. ಪಂಪನ ಮೂಲಕ ಅರಿಕೇಸರಿ ಉಳಿದಿದ್ದಾರೆ. ಅರಿಕೇಸರಿ ಸಾಮ್ರಾಜ್ಯ ಪೂರ್ತಿ ಹೊರಟೋಗಿದೆ, ಅದು ಇವತ್ತೆಲ್ಲೂ ಇಲ್ಲವೇ ಇಲ್ಲ ಅರಿಕೇಸರಿ ಸಾಮ್ರಾಜ್ಯ. ಹಂಗೆ ಬಸವಣ್ಣ ಬಿಜ್ಜಳನ ಆಸ್ಥಾನದಲ್ಲಿದ್ದ, ಬಿಜ್ಜಳನ್ನ ನೆನಪಿಸ್ಕೊಳ್ತಾರೋ ಬಸವಣ್ಣನ ನೆನಪಿಸ್ಕೊಳ್ತಾರೋ, ಬಸವಣ್ಣ ದಾರ್ಶನಿಕನಾಗಿ ಬಸವಣ್ಣನ ನೆನಪಿಸ್ಕೊಳ್ತಾರೆ. ಹೀಗಾಗಿ ಕಲೆ ಸಾಹಿತ್ಯ ಯಾವಾಗದು ರಸನಿಷ್ಠವಾಗಿರುತ್ತೆ, ತನ್ನ ಅಭಿವ್ಯಕ್ತಿ ತನಗೆ ಪ್ರಾಮಾಣಿಕವಾಗಿ ಅನ್ನಿಸ್ಬೇಕು ಮತ್ತು ಓದುಗರಿಗೆ ಕೇಳುಗರಿಗೆ ಸುಖವನ್ನು, ಸಂತೋಷವನ್ನು, ಮಂಗಳವನ್ನು ಕೊಡಬೇಕು, ಜಗತ್ತಿಗೆ ಅದರಿಂದ ಆನಂದ ಉಂಟಾಗಬೇಕು ಅನ್ನುವ ದೃಷ್ಟಿ ಇದೆಯಲ್ಲ, ಅದು ನಿಜವಾದ ಸಾಹಿತ್ಯ. ಅಂದರೆ ಓದೋರು ಏನು ಓದ್ಬೋದು ಅಂದರೆ ಸರಳವಾಗಿರೋ ಪಂಪ ಭಾರತದ ಅರ್ಥ ಓದ್ಬೋದು, ಕುಮಾರವ್ಯಾಸ ಭಾರತ ಓದ್ಬೋದು, ವಚನ ಸಾಹಿತ್ಯ ಓದ್ಬೋದು, ಮತ್ತು ಮುಂದಕ್ಕೆ ಬಂದರೆ ಕುಮಾರವ್ಯಾಸ ಭಾರತ ಆದಮೇಲೆ ನಮ್ಮ ದಾಸ ಸಾಹಿತ್ಯ ಓದ್ಬೋದು, ಬೇರೆ ಬೇರೆ ತತ್ವಪದಗಳನ್ನು ಓದ್ಬೋದು, ಆಮೇಲೆ ಜಾನಪದ ಸಾಹಿತ್ಯವನ್ನು ಓದ್ಬೋದು. ಅಲ್ಲೂ ಕಥಾ ಸಾಹಿತ್ಯ ಇದೆ ಮತ್ತು ಕವನಗಳು ಅಥವಾ ಮಯದಂತ ಮಳೆ ಬಂತಣ್ಣ ಈ ಥರದ ಹಾಡುಗಳು ಬೇಕಾದಷ್ಟಿದೆ. ಆಮೇಲೆ ಆಧುನಿಕ ಕಾಲಕ್ಕೆ ಬಂದರೆ ನಿಮಗೆ ಬಿ ಎಂ ಶ್ರೀ ಅವರು, ಮಾಸ್ತಿಯವರು, ಬೇಂದ್ರೆಯವರು, ಕುವೆಂಪು ಅವರು, ಎಷ್ಟು ಜನ ಬೇಕು ಈ ಭಾಗದಲ್ಲಿ, ಮಂಗಳೂರಿನ ಭಾಗದಲ್ಲಿದ್ದಂಥ ಪಂಜೆ ಮಂಗೇಶರಾಯರು, ಗೋವಿಂದ ಪೈಗಳು, ಆ ಥರದವರು ಸಾಹಿತ್ಯದಲ್ಲಿ ಯಾವುದೇ ರಾಜಕೀಯವಾದ ವಾಸನೆ ಇಲ್ಲ. ರಾಜಕೀಯ ಅಂತಿದ್ರೆ ಬ್ರಿಟಿಷರನ್ನ ಓಡಿಸ್ಬೇಕು, ನಮ್ಮ ದೇಶಕ್ಕೊಂದು ಸ್ವಾತಂತ್ರ್ಯ ತರಬೇಕು ಅನ್ನೋ ಭಾವನೆ ಮಾತ್ರ ಇದೆ. ಈಗ ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ ಅಂತ ಕುವೆಂಪು ಅವ್ರದ್ದಿದೆ, ತುಂಬ ಚೆನ್ನಾಗಿರುವಂಥದ್ದು. ಜತಿನ್ ದಾಸ್ ಅಂತ ಒಬ್ಬ ಕ್ರಾಂತಿಕಾರಿ ಅರವತ್ತ್ಮೂರು ದಿನ ಲಾಹೋರ್ನ ಜೈಲಿನಲ್ಲಿ ಭಗತ್ ಸಿಂಗ್ ಜೊತೆ ಇದ್ದವನು. ಅವನು ಉಪವಾಸ ಮಾಡಿ ಅವನು ದೇಹವನ್ನು ಬಿಡ್ತಾನೆ. ಅವಾಗ ಅವನ ಶವವನ್ನು ಲಾಹೋರ್ನಿಂದ ಕಲ್ಕತ್ತಾಗೆ ತಗೊಂಡ್ಬರ್ತಾರೆ ಸುಭಾಷ್ ಚಂದ್ರ ಬೋಸ್. ಆ ಟೈಮ್ನಲ್ಲಿ ಕರ್ನಾಟಕದಲ್ಲಿ ಕೂತ್ಕೊಂಡು ಕುವೆಂಪು ಈ ಕವನವನ್ನು ಬರೀತಾರೆ. ಅಂದರೆ ಕನ್ನಡವನ್ನು ಭಾರತಕ್ಕೆ ಜೋಡಿಸುವ ಸಾಹಿತ್ಯ ಇದೆಯಲ್ಲ, ಅದು ಇವತ್ತು ಓದಬೇಕಾದ ಸಾಹಿತ್ಯ. ಭಾರತೀಯರನ್ನು ಭಾರತದೊಂದಿಗೆ ಜೋಡಿಸುವುದು, ಬೇರೆ ಬೇರೆ ಪ್ರಾಂತದವ್ರನ್ನ ಒಂದು ಒಂದಾಗಿ ಒಂದು ಸುಖಕರವಾದ ಪ್ರಯಾಣದಲ್ಲಿ ತೆಗೆದುಕೊಂಡು ಹೋಗೋ ಸಾಹಿತ್ಯ ಇದೆಯಲ್ಲ, ಅದನ್ನು ಯಾರೇ ಬರೆದಿದ್ರೂ ಅದನ್ನು ನಾವು ತಗೊಳ್ಬೋದು. ಹೀಗಾಗಿ ಸಾಹಿತ್ಯದ ಮುಖ್ಯ ಉದ್ದೇಶ, ತುಂಬ ಜನ ಹೇಳ್ತಾರೆ ಸಮಾಜದ ಬದಲಾವಣೆ ಆಗತ್ತೆ, ಕ್ರಾಂತಿ ಆಗತ್ತೆ. ಆಗಲ್ಲ. ಸಾಹಿತ್ಯದಿಂದ ಕ್ರಾಂತಿ ಆಗಿದ್ದಿದ್ರೆ ನಿಮಗೆ ಎಷ್ಟೋ ಒಳ್ಳೊಳ್ಳೆ ಕ್ರಾಂತಿಕಾರಿ ಪದ್ಯಗಳು ಬಂದ್ಬಿಟ್ಟಿದೆ. ಕುವೆಂಪು ಅವ್ರದ್ದೇ ಸಾಹಿತ್ಯ ಇದೆ, ತೆಲುಗುನಲ್ಲಿ ಶ್ರೀಶ್ರೀ ಅವ್ರದ್ದಿದೆ, ಚಲಂ ಅವ್ರದ್ದಿದೆ, ಇನ್ನೊಬ್ಬರದ್ದಿದೆ, ತಮಿಳುನಾಡಿನಲ್ಲಿ ಸುಬ್ರಹ್ಮಣ್ಯ ಭಾರತಿ ಅವ್ರದ್ದಿದೆ. ಅದರಿಂದ ಆಗಲ್ಲ. ಯಾಕೆ ಅಂದರೆ ಸಾಹಿತ್ಯವನ್ನು, ಸಂಗೀತವನ್ನು, ಯಕ್ಷಗಾನವನ್ನು, ಕಲೆಯನ್ನು ನಾವು ಎಂಜಾಯ್ ಮಾಡುವಂಥದ್ದು, ತಗೊಳ್ಳೋವಂಥದ್ದು ಆನಂದಕ್ಕೋಸ್ಕರ. ನಿಮಗೆ ಯಾವುದರಿಂದ ನಾನು ಬದಲಾವಣೆ ಆಗಬೇಕಂದ್ರೆ ನೀವು ಸರ್ಕಾರವನ್ನು ಕೇಳಬೇಕು, ವ್ಯವಸ್ಥೆಗಳನ್ನು ಕೇಳಬೇಕು. ಅದು ಸಾಹಿತಿಗಳ ಕೆಲಸವಲ್ಲ. ಅಂದರೆ ಸಾಹಿತಿ ರಾಜಕಾರಣಿಯ ಕೆಲಸ ಮಾಡೋಕ್ಕಾಗಲ್ಲ, ರಾಜಕಾರಣಿ ಸಾಹಿತ್ಯದ ಕೆಲಸವನ್ನು ಮಾಡೋಕ್ಕಾಗಲ್ಲ. ಈಗ ಗೊಂದಲ ಆಗ್ಬಿಟ್ಟು ಸಾಹಿತಿ ನಾನು ರಾಜಕೀಯಕ್ಕೆ ಸಂಬಂಧಪಟ್ಟಂಥ ಐಡಿಯಾಲಜಿಗಳನ್ನು ಹೇಳಬಲ್ಲೆ, ಲೋಹಿಯಾವಾದ ಅಥವಾ ಇನ್ನೊಂದು ಮಾರ್ಕ್ಸ್ವಾದ ಅಥವಾ ಇನ್ನೊಂದು ಇನ್ನೊಂದು ಮತ್ತೊಂದು ವಾದ, ಅದನ್ನು ಮಾಡಿದ್ರೆ ಆ ವಾದ ಎಷ್ಟು ಕಾಲ ಜಗತ್ತಲ್ಲಿ ಬಾಳತ್ತೋ ಇವರ ಸಾಹಿತ್ಯ ಅಷ್ಟೇ ಕಾಲ ಬಾಳತ್ತೆ.
ನಾನು ಯಾಕೆ ಮೊದಲನೇ ಪ್ರಶ್ನೆಯನ್ನು ಕೇಳಿದೆ ಅಂತಂದರೆ, ಕುವೆಂಪುದೇ ವಿಚಾರ ಬಂದಾಗ ನೂರು ದೇವರನ್ನೆಲ್ಲ ನೂಕಾಚೆ ದೂರ ಅನ್ನುವಂಥದ್ದೊಂದನ್ನೇ ಇಟ್ಟುಕೊಂಡು ಒಂದು ನೆರೇಟಿವನ್ನು ಬಿಲ್ಡ್ ಮಾಡುವಂಥ ಪ್ರಯತ್ನಗಳನ್ನು ಮಾಡಿಬಿಟ್ಟಿದ್ದಾರೆ. ಅದು ಕೌಂಟರ್ ಮಾಡುವಂಥ ಕೆಲಸಗಳು ಇತ್ತೀಚೆಗೆ ಬಹಳ ದೊಡ್ಡ ಮಟ್ಟದಲ್ಲೇ ಆಗ್ತಾ ಇದೆ. ಅದರ ನಡುವೆಯೂ ಮೊನ್ನೆ ಕುವೆಂಪು ಅವರ ಜನ್ಮದಿನದ ಸಂದರ್ಭದಲ್ಲಿ ಕುವೆಂಪು ಅವರ ಒಂದು ಹಳೆ ಆಡಿಯೋ ಒಂದು ವೈರಲ್ ಆಯಿತು. ಅವರು ಹಿಂದೂ ಧರ್ಮದ ವಿರುದ್ಧವಾಗಿದ್ದಾರೆ ಅನ್ನುವ ಅರ್ಥ ಅರ್ಥದಲ್ಲಿ ಆ ಒಂದು ವಿಡಿಯೋ ಆಡಿಯೋ ಒಂದು ವೈರಲ್ ಆಯಿತು. ಸೊ ಇಂಥ ಪ್ರಯತ್ನಗಳನ್ನು ಹೇಗೆ ಕೌಂಟರ್ ಮಾಡಬೇಕು?
ಅಲ್ಲೇ ನಿಜ.
ನಿರಂತರವಾಗಿ ನಡೀತಾ ಇರುತ್ತೆ.
ಇದಕ್ಕೇನು ಗೊತ್ತಾ, ಇದಕ್ಕೆ ಸಾಹಿತ್ಯ ಪ್ರೀತಿನೇ ಉತ್ತರ. ಅಂದ್ರೆ ಯಾರು ದೇಶಭಕ್ತರು, ದೇಶದ ಬಗ್ಗೆ ಕಾಳಜಿ ಇದ್ದು ಸಾಹಿತ್ಯದ ಅಭಿಮಾನಿಗಳಾಗಿದ್ದಾರೆ ಕನ್ನಡ ಸಾಹಿತ್ಯದಲ್ಲಿ, ಅವ್ರು ಮಾಡಬೇಕಾದ ಮೊದಲನೇ ಕರ್ತವ್ಯ ಅಂದ್ರೆ ಕುವೆಂಪು ಸಾಹಿತ್ಯವನ್ನು ಎತ್ಕೋಬೇಕು. ಅಂದ್ರೆ ಕುವೆಂಪು ಅವರು ಬರೆದಿದ್ರೆ ಹತ್ತು ಪುಸ್ತಕ, ಹತ್ತು ಸಂಪುಟ ಬರೆದಿದ್ರೆ ಹತ್ತು ಸಂಪುಟವನ್ನು ತಗೋ ತಗೋಬೇಕು, ಕೊಂಡ್ಕೋಬೇಕು, ಕೊಂಡ್ಕೊಂಡು ಅವ್ರ ಮನೆಯ ಕಪಾಟಲ್ಲಿ ಇಟ್ಕೋಬೇಕು. ಒಂದೊಂದು ಪುಸ್ತಕವನ್ನು ಪೂರ್ತಿ ಒಂದು ಪುಟ ಬಿಡದೆ ಓದಬೇಕು, ಕಷ್ಟಪಟ್ಟು ಓದಬೇಕು, ನೋಟ್ಸ್ ಮಾಡಬೇಕು. ಅವರ ಊರುಗಳಲ್ಲಿ ಅದು ಯಾವುದೋ ಕಿರಿಮಂಜೇಶ್ವರ ಇರ್ಬೋದು, ಕಿನ್ನಿಗೋಳಿ ಇರ್ಬೋದು, ಮಂಗಳೂರು ಇರ್ಬೋದು, ಕದ್ರಿ ಇರ್ಬೋದು, ಅಲ್ಲಿ ಒಂದು ಸಾಹಿತ್ಯ ಬಳಗ ಮಾಡ್ಕೋಬೇಕು. ಅದು ಇನ್ಯಾವುದೋ ಧಾರವಾಡನೋ ಗುಲ್ಬರ್ಗನೋ ಅಲ್ಲಿ ಒಂದು ಸಾಹಿತ್ಯ ಬಳಗ ಮಾಡ್ಬೇಕು. ಅಲ್ಲಿ ಆಸಕ್ತಿ ಸಾಹಿತ್ಯ ಮಾತ್ರ. ಸಿನಿಮಾಸಕ್ತರಿಗೆ ಸಿನಿಮಾ ಮುಖ್ಯ, ಸಾಹಿತ್ಯ ಆಸಕ್ತರಿಗೆ ಸಿನಿಮಾ ಮುಖ್ಯ, ಇಲ್ಲ ಚಹಾ ಕುಡಿಯೋರಿಗೆ ಚಹಾ ಮುಖ್ಯ. ಆ ಥರ ಮಾಡಿಕೊಂಡು ಕುವೆಂಪು ಅವರ ಸಾಹಿತ್ಯದಲ್ಲಿ ಇಷ್ಟೇ ಇಲ್ಲ, ನೀವು ಹೇಳುತ್ತಿರುವ ನೂರು ದೇವರನ್ನೆಲ್ಲ ನೂಕಾಚೆ ದೂರ ಮಾತ್ರ ಇಲ್ಲ. ಯಾಕೆಂದ್ರೆ ಅದ್ರ ಮುಂದಿನ ಸಾಲಲ್ಲೇ ಭಾರತಾಂಬೆಯೇ ದೇವಿ ನಮಗಿಂದು ಪೂಜಿಸುವ ಭಾರ ಅಂತಿದೆ.
ದೇವನು
ಅಂದ್ರೆ ಅವರು ಭಾರತ ಭಕ್ತರಾಗಿ ಕವನವನ್ನು ಬರೆದಿದ್ದಾರೆ, ನೀವ್ಯಾಕೆ ಈ ಸಾಲನ್ನು ನೋಡ್ತಿಲ್ಲ ಅಂತ. ಸಾಹಿತ್ಯಕ್ಕೆ ಸಾಹಿತ್ಯವೇ ಉತ್ತರ ಅನ್ನೋ ಮಾತು. ಸಾಹಿತ್ಯಕ್ಕೆ ಸಾಹಿತ್ಯವೇ ಉತ್ತರ. ಒಬ್ಬ ಹುಡುಗ ಗಟ್ಟಿಮುಟ್ಟಾಗಿದ್ದಾನೆ ಅಂದ್ರೆ ಅವನು ಎಕ್ಸಸೈಸ್ ಮಾಡಿದ್ದಾನೆ, ಗರಡಿ ಮನೆಗೆ ಹೋಗಿದ್ದಾನೆ ಅಥವಾ ಜಿಮ್ಗೆ ಹೋಗಿದ್ದಾನೆ, ಯೋಗಾಸನ ಮಾಡಿದ್ದಾನೆ, ಅದೇ ಉತ್ತರ ಹೊರತು ಬೇರೆ ಉತ್ತರ ಇಲ್ಲ. ಗಟ್ಟಿತನ ಗರಡಿ ಫಲ ಮಂಕುತಿಮ್ಮ ಅಂತ ಡಿ ವಿ ಜಿ ಅವರು ಹೇಳ್ತಾರೆ. ಗಟ್ಟಿತನ ಬರೋದು ಎಲ್ಲಿಂದ ಅಂದ್ರೆ ಸಾಹಿತ್ಯ ಕ್ಷೇತ್ರದಲ್ಲಿ ಮಾತಿನ ಗುದ್ದಾಟದಿಂದ ಅಲ್ಲ, ವಾಟ್ಸಪ್ಗಳಿಂದ ಅಲ್ಲ, ಫೇಸ್ಬುಕ್ ಜಗಳದಿಂದ ಅಲ್ಲ. ನಿಜವಾದ ಒಂದು ಸತ್ವ ಸಾಹಿತ್ಯದಲ್ಲಿ ಬರಬೇಕು ಅಂತಿದ್ರೆ, ನೀವು ಹೇಳಿದಂತೆ ಕೌಂಟರ್ ನೆರೇಷನ್ ಕೊಡಬೇಕು ಅಂತಿದ್ರೆ, ಸಾಹಿತ್ಯದ ಬಗೆಗಿನ ಆಳವಾದ ಪ್ರೀತಿ, ಸಾಹಿತ್ಯದ ಬಗೆಗಿನ ಆಳವಾದ ಅಧ್ಯಯನ ಮತ್ತು ಒಂದು ಪ್ರಭಾವಶಾಲಿಯಾದ ಅಭಿವ್ಯಕ್ತಿ, ಈ ಮೂರು ಬರಬೇಕು. ನಿಮಗೆ ಅಡಿಗರು ಇಷ್ಟ ಇರ್ಬೋದು, ಇನ್ನೊಬ್ರಿಗೆ ಕುವೆಂಪು ಇರ್ಬೋದು, ಅವ್ರಿಗೆ ಬೇಂದ್ರೆ ಇರ್ಬೋದು, ಯಾರೇ ಆಗಲಿ ಸತ್ಕವಿಗಳು ಅಂತಾರೆ ನಮ್ಮನೆ. ಒಳ್ಳೆಯ ಕವಿಗಳು, ರಸವನ್ನ, ಒಂದು ಒಳ್ಳೆಯ ಭಾವನೆಯನ್ನು ಸೃಷ್ಟಿ ಮಾಡುವ ಕವಿಗಳು, ಸಾಹಿತಿಗಳು, ಕಾದಂಬರಿಕಾರರು ಯಾರೇ ಇದ್ರೂ ನಾವು ಮೊದಲು ಅದನ್ನು ಓದಿ ಎಂಜಾಯ್ ಮಾಡಬೇಕು. Enjoyment is first part in literature. ಸಾಹಿತ್ಯದ ಮೊದಲನೇದು ಸಂತೋಷ. ನಾವು ಸಂತೋಷ ಪಟ್ಟಿದ್ದನ್ನು ಉಳಿದವ್ರಿಗೆ, ಸ್ನೇಹಿತರಿಗೆ ಹಂಚಬೇಕು. ಈ ಕೆಲಸ ಮಾಡಿದಾಗ ನೀವೇನು ಇನ್ನೊಂದು ಕೌಂಟರ್ ಮಾಡುವಂಥದ್ದು ಅದು ಸಹಜವಾಗಿ ನಡೆಯುತ್ತೆ.
ಈ ಸೈದ್ಧಾಂತಿಕ ಪೂರ್ವಾಗ್ರಹಗಳು ಭಾಷೆಯ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ. ಅದರಲ್ಲೂ ಮುಖ್ಯವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸಂಸ್ಕೃತದ ಪ್ರಭಾವವನ್ನು ಕಡಿಮೆ ಮಾಡಬೇಕು ಭಾಷೆ ಮೇಲೆ ಅಂತ ಕನ್ನಡ ಪದಗಳನ್ನೇ ಬಳಸ್ತೀನಿ ಎನ್ನುವಂಥದ್ದು, ಹ್ರಸ್ವಸ್ವರ, ದೀರ್ಘಸ್ವರ ಈ ಥರದನ್ನೆಲ್ಲ ಬಿಟ್ಟು ಬರೆಯುವಂಥದ್ದು, ಒಟ್ಟಾರೆ ಕನ್ನಡವನ್ನು ಉಳಿಸುವ ಅಂತ ಅದನ್ನು ಸಂಸ್ಕೃತದಿಂದ ಮುಕ್ತಗೊಳಿಸುವ ಒಂದು ಪ್ರಯತ್ನ ಅಂತ ಹೇಳಿಕೊಂಡು ಕನ್ನಡವನ್ನೇ ಒಂದು ರೀತಿಯಲ್ಲಿ ಅದರ ಮೇಲೆ ದೌರ್ಜನ್ಯ ಮಾಡುವಂಥ ಪ್ರಯತ್ನಗಳು ಸಾಗ್ತಾ ಇವೆ. ಇದು ನಿರಂತರ ಸಾಗ್ತಾ ಇರೋದಕ್ಕೆ ನಿಮ್ಮ ಒಂದು ವಿಶ್ಲೇಷಣೆ ಏನು?
ಇಲ್ಲ, ಇದು ಯಾವಾಗ ಆಗತ್ತೆ ಅಂದ್ರೆ ಇದು ಅಭಾವ ವೈರಾಗ್ಯ. ಅಂದ್ರೆ ಇದನ್ನ ಯಾರು ಈ ತರ ಎಲ್ಲರ ಕನ್ನಡ ಅಂತ ಒಂದು ನೀವು ಹೇಳ್ತಿರೋದು ಅದ್ರ ಬಗ್ಗೆ. ಎಲ್ಲರ ಕನ್ನಡ ಅಂದ್ರೆ ಈಗಿರುವ ಕನ್ನಡವು ಎಲ್ಲರ ಕನ್ನಡವಲ್ಲ. ಎಲ್ಲರ ಕನ್ನಡ ಆಗಬೇಕಾದ್ರೆ ಅಲ್ಲಿ ಹ್ರಸ್ವ ಸ್ವರಗಳು ದೀರ್ಘ ಸ್ವರಗಳು ಇರಬಾರ್ದು ಮತ್ತು ಕನ್ನಡದ ಅಕ್ಷರಗಳ ಸಂಖ್ಯೆಯನ್ನೇ ಕಡಿಮೆ ಮಾಡಬೇಕು. ನಾವು ಹೇಗೆ ಮಾತಾಡ್ತೀವೋ, ಇನ್ನು ನಾವು ಮಾತಾಡುವಾಗ ಹುಷಾರು ಅಂತಿದ್ರೆ ಹುಷಾರು ಅಂತಲೇ ಬಳಸಬೇಕು, ನಾವು ಭಾಷೆ ಅಂತ ಹೇಳಿದ್ರೆ ಭಾಷೆ ಅಂತಲೇ ಬಳಸಬೇಕು, ಅಲ್ಲಿ ಭಾ ಅಥವಾ ಶ ಅದನ್ನು ಹೇಳಬಾರ್ದು ಅನ್ನುವ ರೀತಿ ಬರ್ತಾ ಇದೆ. ಇದು ಒಂದು ರೀತಿ ತಾಂತ್ರಿಕವಾಗಿ ಕರೆಕ್ಟು. ಟಿ ವಿ ವೆಂಕಟಾಚಲ ಶಾಸ್ತ್ರಿಗಳು ಏನು ಹೇಳ್ತಾರೆ, ಆಡಿದಂತೆಯೇ ಬರೆಯುವ ಭಾಷೆ ಕನ್ನಡ ಅಂತ. ಆಡಿದಂತೆಯೇ ಅಂತ ಅವ್ರು ಹೇಳ್ತಾ ಇರೋದು ಯಾವುದನ್ನ ಅಂದ್ರೆ ಸ್ಟ್ಯಾಂಡರ್ಡೈಸ್ ಆಗಿರುವ, ಅಂದ್ರೆ ಒಂದು ವ್ಯವಸ್ಥೆಗೊಂಡಿರುವ ಸದೃಢವಾದ ಕನ್ನಡದ ಬಗ್ಗೆ ಹೇಳ್ತಾ ಇದ್ದಾರೆ. ಈಗ ಆಡಿದಂತೆ ಭಾಷೆ ಅಂದ್ರೆ ಯಾವುದು? ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಘಂಟುಗಳು, ಸಂಪುಟಗಳಿವೆ, ಅವ್ರದ್ದೇ ಕಿರಿಯರ ರತ್ನಕೋಶ ಇದೆ, ಅಥವಾ ಇನ್ನೂ ಬೇರೆ ಬೇರೆ ವೆಂಕಟ ಸುಬ್ಬಯ್ಯನವರು ಅಥವಾ ಮತ್ತೊಬ್ಬರು ಯಾರೋ ಮಾಡಿರುವಂಥ ಕೃಷ್ಣ ಅವ್ರು ಮಾಡಿರೋ ಮೂರು ಸಂಪುಟಗಳ ಇಂಗ್ಲಿಷ್ ಮತ್ತು ಕನ್ನಡ ಡಿಕ್ಷನರಿ ಇದೆ. ಅದ್ಭುತವಾದ ಕಿಟಲ್ ಕೆಲಸಕ್ಕಿಂತ ತುಂಬಾ ಶ್ರೇಷ್ಠವಾದ ಕೆಲಸ ವಿ ಕೃಷ್ಣ ಅವ್ರು ಮಾಡಿದ್ದಾರೆ ಇತ್ತೀಚೆಗೆ. ಆ ಮೂರು ಸಂಪುಟ ಇದೆ. ಅಲ್ಲಿ ಸ್ಟ್ಯಾಂಡರ್ಡೈಸ್ಡ್ ಆಗಿದೆ ಅಲ್ವಾ, ಸ್ಟ್ಯಾಂಡರ್ಡೈಸ್ ಆಗಿರೋ ಪದಗಳನ್ನು ಬಳಸ್ತೀವಿ. ಯಾಕೆಂದ್ರೆ ಯಾರು ಹೀಗೆ ಹೇಳ್ತಾರೋ ಅವ್ರಾಗಾದ್ರೆ ಇಂಗ್ಲೀಷನ್ನ ಬೇಕಾದಂತೆ ಬಳಸ್ತಾರಾ? ಹೇ ಇಲ್ಲ ಇಲ್ಲ, ಇಂಗ್ಲೀಷ್ನಲ್ಲಿ ಹಂಗೆ ಬರಿಬಾರ್ದು. ಇವಾಗ ಈಗ ನಾನು ಕಾಫ್ ಅಂತಿದೆ, ಕರು ಸಿ ಎ ಎಲ್ ಎಫ್ ಅಂತ ಕಾಫ್ ಅಂತಿದೆ, ನಾನು ಕಾಲ್ಫ್ ಅಂತ ಹೇಳ್ತೀನಾ? ಇಲ್ಲ, ಏ ಕಾಲ್ಫ್ ಅಂತ ಹೇಳ್ಬಾರ್ದು, ಎಲ್ಲ ಅಕ್ಷರ ಸೈಲೆಂಟ್. ಯಾಕೆ ಸೈಲೆಂಟ್ ಆಯ್ತು? ಹದಿನೈದು ಹದಿನಾರನೇ ಶತಮಾನದಲ್ಲೂ ಬಳಸ್ತಾ ಇದ್ರು ಎಲ್ ಅಕ್ಷರ ಸಮೇತ ಕಾಲ್ಫ್ ಅಂತ. ಆದ್ರೆ ಈಗ ಅದು ಕಾಫ್ ಅಂತ ಆಗಿದೆ. Walk, W A L K, ಯಾರು ವಾಲ್ಕ್ ಅಂತ ಬರೆಯಲ್ಲ, ಬರೀತಾರೆ ಮಾತಾಡುವಾಗ ವಾಕ್, ಮತ್ತೆ ಬರೆಯಲ್ವಲ್ಲ, ಅಂದ್ರೆ ಮಾತಾಡಲ್ವಲ್ಲ, ಯಾಕೆ ಉಳಿಸ್ಕೊಂಡಿದ್ದೀರ ಅಂದ್ರೆ ನಮ್ಮ ಭಾಷೆಯ ಇತಿಹಾಸವನ್ನ ಅದು ಹೇಳುತ್ತೆ. ಯಾಕಂದ್ರೆ ಹದಿನಾರು ಹದಿನೇಳನೇ ಶತಮಾನದಲ್ಲಿ ನಾವು ಎಲ್ಲನ್ನ ಸೈಲೆಂಟ್ ಮಾಡಿರ್ಲಿಲ್ಲ, ಈಗ ಮಾಡ್ಕೊಂಡಿದೀವಿ. ಅದಕ್ಕೇನೋ ಕಾರಣ ಇರ್ಬೋದು, ಅದೆಲ್ಲ ಬಿಡಿ, ಅವ್ರದ್ದು ಫ್ರೆಂಚರ ಜಗಳದ ನಡುವೆ ನಡೀತು. ಅಂದ್ರೆ ಭಾಷೆ ಅನ್ನೋದು ಇವತ್ತಿನ ಮನುಷ್ಯ ಸೃಷ್ಟಿ ಮಾಡಿರೋದಲ್ಲ, ಕನ್ನಡ ಭಾಷೆಯನ್ನ ಎರಡೂವರೆ ಸಾವಿರ ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಅದಕ್ಕೆ ನಾವು ಮರ್ಯಾದೆಯನ್ನು ಕೊಡದೆ ಹೋದ್ರೆ ಅದು ಎಲ್ಲರ ಕನ್ನಡ ಅಂತ ನೀವು ಯಾರು ಸರಳ ಮಾಡ್ತೀರಲ್ಲ, ನಾಳೆ ನಿಮ್ಮ ಭಾಷೆಯನ್ನೂ ಸರಳ ಮಾಡಿ ಇನ್ನೊಬ್ಬ ಬರ್ತಾನೆ, ಅವಾಗ ನಿಮ್ಮ ಭಾಷೆಯನ್ನು ಬಿದ್ದೋಗುತ್ತೆ. ಇಲ್ಲಿ ಇರಬೇಕಾದ್ದೇನು ಅಂತ ಹೇಳಿದ್ರೆ, ಯಾವುದನ್ನ ಕವಿರಾಜ ಮಾರ್ಗದ ಕಾಲದಿಂದ ಪುಳು ಪುಲಿಗೆರೆಯ ತಿರುಳುಗನ್ನಡದೊಳ್ ಅಂತ ಹೇಳ್ತಾನೆ, ಆ ಕಾಲದಲ್ಲಿ ಹಲವು ಕನ್ನಡಂಗಳ್ ಒಬ್ಬೊಬ್ಬರು ಒಂದೊಂದು ಕನ್ನಡ ಮಾತಾಡ್ತಾ ಇದ್ರಂತೆ. ಅದನ್ನೆಲ್ಲ ಒಂದು ವ್ಯವಸ್ಥೆ ಮಾಡಿ ಒಂದು ಸ್ಟ್ಯಾಂಡರ್ಡ್ ಆಗಿರೋ ಕನ್ನಡವನ್ನ ಮಾಡ್ದ. ಈಗ ಸ್ಟ್ಯಾಂಡರ್ಡ್ ಆಗಿಲ್ಲ ಅಂದ್ರೆ, ಈಗ ನೀವು ಮಾಧ್ಯಮದವರು, ಮಾಧ್ಯಮದಲ್ಲಿ ನೀವು ನ್ಯೂಸ್ ಹೆಂಗ್ ಬರೆಯೋದು, ನ್ಯೂಸ್ ರಿಪೋರ್ಟಿಂಗ್ ಹೆಂಗ್ ಮಾಡೋದು, ಎಲ್ಲರಿಗೂ ಅರ್ಥ ಆಗ್ಬೇಕು ಅಂತ ನೀವು ಹ್ರಸ್ವಸ್ವರ ದೀರ್ಘಸ್ವರ ಪದಗಳನ್ನೆಲ್ಲ ಬಿಟ್ಟುಬಿಟ್ರೆ ಅದಕ್ಕೊಂದು ಒಪ್ಪಿತ ಅರ್ಥ ಅಂತಿರುತ್ತೆ ಭಾಷೆಗೆ. ಎಲ್ಲರೂ ಸ್ವೀಕಾರ ಮಾಡಿರುವ ಅರ್ಥವಿದೆಯಲ್ಲ, ಅದನ್ನು ಉಲ್ಲಂಘನೆ ಮಾಡುವಂತಿಲ್ಲ. ಗೋಪಾಲಕೃಷ್ಣ ಅಡಿಗರೆ ಒಂದು ಮಾತು ಹೇಳ್ತಾರೆ, ಏನಂದ್ರೆ ಎಂಥ ಕ್ರಾಂತಿಕಾರಿ ಲೇಖಕನಾದರೂ ಭಾಷೆಯ ವಿಷಯದಲ್ಲಿ ಸಂಪ್ರದಾಯಸ್ಥ. ಭಾಷೆಗೆ ಬಂದಾಗ ಅವನು ಆ ಸ ಭಾಷಾ ಸಂಪ್ರದಾಯ, ಬೇರೆ ಸಂಪ್ರದಾಯ ಅಲ್ಲ, ನಾನು ಹೇಳಿ ಧಾರ್ಮಿಕ ಸಂಪ್ರದಾಯ ಅಲ್ಲ. ಭಾಷೆಗೊಂದು ವ್ಯಾಕರಣ ಇದೆ, ಛಂದಸ್ಸಿದೆ, ಲಯ ಇದೆ, ಹಾಗೇ ಬಳಸಬೇಕು. ಬಳಸಿದ್ರೆ ಮಾತ್ರ ಅವ್ರ ಪೇಪರ್ ಖರ್ಚಾಗತ್ತೆ, ಅವ್ರ T V channel T R P ಜಾಸ್ತಿ. ಅದು ಬೇಡ ಅಂದರೆ ಅವ್ರು ಮಾಡ್ಬೋದು. ಯಾತಕ್ಕೆ ಇದನ್ನು ಹೇಳ್ತೀನಿ ಅಂದರೆ, ಇನ್ನೂ ನೀವು ಟೆಸ್ಟ್ ಮಾಡಿ ನೋಡಿ, ಯಾರು ಈ ರಸಸ್ವರ ದೀರ್ಘಸ್ವರ ಇತ್ಯಾದಿಗಳಿಲ್ಲ ಅಂತ ಮಾಡ್ತಿದಾರಲ್ಲ, ಅವ್ರು ಕಾದಂಬರಿ ಬರೆದು ನೋಡಲಿ, ಕಥೆ ಬರೆದು ನೋಡಲಿ, ನಾಟಕ ಬರೀಲಿ. ಸುಮ್ಮನೆ ಲೇಖನ ಬರೀತಾ ಇದ್ದಾರೆ ಇವಾಗ ಅಂಥವರೆಲ್ಲ, ಬರೆದು ಅಷ್ಟೇ, ಅದು ಫೇಮಸ್ ಆಗಲಿ, ಸಾವಿರಾರು ಜನಗಳ ನಾಲಿಗೆಯಲ್ಲಿ ಅದು ನಲಿದಾಡಲಿ, ಅವಾಗ ನಾವು ಒಪ್ಕೋಬೋದು.
ಅದು ಫೇಸ್ಬುಕ್ ಅಲ್ಲಿ ಅಷ್ಟೇ,
ಯಾಕೆಂದ್ರೆ ಭಾಷೆಯಲ್ಲಿರೋದು ಪ್ರಯೋಗ ಪರಿಣತ ಮತಿಗಳ್ ಅಂತ ಹೇಳ್ತಾರೆ.
ಕಾಲ ಕಾಲಕ್ಕೆ ಅದು ಬದಲಾಗ್ತಾನೆ ಬಂದಿದೆ.
ಕಾ ನೀವು ಪ್ರಯೋಗ ಮಾಡಿದ್ದು ಮಾತ್ರ ನಮಗೆ, ಬರೀ ಪ್ರಯೋಗ ಮಾಡಿದ್ರೆ ಒಂದು ವಿಚಿತ್ರವಾಗಿ ಉಳ್ಕೊಳ್ಳುತ್ತೆ, ಒಂದು ವಿಸ್ಮಯ. ಯಾವುದಪ್ಪ ಏನೋ ಪ್ರಯೋಗ, ಆಂಡಯ್ಯ ಅಂತಿದ್ದ ಕನ್ನಡದಲ್ಲಿ ಮಾಡಿದ್ದ ಅವನು, ಕಬ್ಬಿಗರ ಕಾವ ಅಂತ ಬರೆದು ಶುದ್ಧವಾದ ಕನ್ನಡದಲ್ಲೇ ಬರಿತೀನಿ, ಸಂಸ್ಕೃತ ಪದಗಳನ್ನು ಒಂದೂ ಬರೆಯೋದಿಲ್ಲ ಅಂತ ಬರೆದಿದ್ದ. ಆಂಡಯ್ಯನ್ ಯಾರು ಓದ್ತಾರೆ? ಪುರಂದರದಾಸರನ್ನು ಓದ್ತಾರೆ, ಕನಕದಾಸರನ್ನು ಓದ್ತಾರೆ, ಆಂಡಯ್ಯನ್ ಯಾರು ಓದಲ್ಲ. ಅದೇ ಅವನಿಗಿಂತ ಕಷ್ಟವಾಗಿ ಬರೆದಿರೋ ಪಂಪನ್ನ, ರನ್ನನ್ನ ಸ್ವಲ್ಪ ಸ್ವಲ್ಪವಾರು ಜನ ಇವತ್ತಿಗೂ ಓದ್ತಾರೆ. ಯಾಕೆ ಅಂದ್ರೆ ಪ್ರಯೋಗದ ದೃಷ್ಟಿಯಿಂದ ಮಾತ್ರ ಅದು ಕುತೂಹಲ. ಬಿ ಎಂ ಶ್ರೀಕಂಠಯ್ಯನವರೇ ಕನ್ನಡ ಬಾವುಟ ಅಂತ ಪುಸ್ತಕ ಮಾಡಿ ಟೈಪ್ ರೈಟರ್ಗಳಲ್ಲಿ ಸುಲಭ ಆಗುವಂತೆ ಕೆಲವೆಲ್ಲ ಒತ್ತಕ್ಷರಗಳು ಇವೆಲ್ಲ ಇರಬಾರ್ದು ಅಂತ ಅವರೇ ಮಾಡಿದ್ರು. ಅವರು ಬರೆದ ಹಾಡುಗಳನ್ನ ಅಥವಾ ಸಾಹಿತ್ಯವನ್ನ ಜನ ಒಪ್ಕೊಂಡು ಅವರು ಭಾಷೆಯ ಬಗ್ಗೆ ಮಾಡಿದ ಈ ಒಂದು ನಿರ್ದಿಷ್ಟವಾದ ಪ್ರಯೋಗವನ್ನ ಕನ್ನಡ ಜನ ಒಪ್ಪಲಿಲ್ಲ. ತಿರಸ್ಕಾರ ಅನ್ನೋ ಪದ ಬಳಿ ಬಳಸಕ್ ಹೋಗಲ್ಲ, ತುಂಬಾ ಕಠಿಣ ಆಗ್ಬೋದು. ಆದ್ರೆ ಅವರಿಗೆ ಕನ್ನಡದ ಕಣ್ವ ಅಂತ ಗೌರವ ಕೊಟ್ಟು B M Shri, Acharya B M Shri ಅಂತ ಹೇಳಿ ನಿಮ್ಮ ಕನ್ನಡದ ಬಾವುಟದ ವಿಚಾರ, ಅಂದ್ರೆ ಅದರ ಸಿದ್ಧಾಂತ ನಮಗೆ ಒಪ್ಪಿಗೆ ಇಲ್ಲ ಅಂತ ಹೇಳಿದ್ರು.
ಅಂದರೆ ಸಾಂಸ್ಕೃತಿಕವಾಗಿ ಈ ಥರದ ಕನ್ನಡದ ಕನ್ನಡವನ್ನು ಬಳಸಿಕೊಂಡು ಬೇರೆ ಬೇರೆ ಸಿದ್ಧಾಂತಗಳನ್ನು ಹೇರುವಂಥ ಪ್ರಯತ್ನಗಳು ಒಂದು ಕಡೆ, ಇನ್ನೊಂದು ಕಡೆ ರಾಜಕೀಯವಾಗಿ ಕನ್ನಡವನ್ನು ಬಳಸ್ ಬಳಸಿಕೊಳ್ಳುವುದು. ತಮಿಳುನಾಡಿನಲ್ಲಿ ಇದು ಬಹುಶಃ ಬೇರೆ ಬೇರೆ ಕಾರಣಗಳಿಗೆ ಯಶಸ್ವಿ ಆಗಿರಬಹುದು. ಆದರೆ ಕರ್ನಾಟಕದಲ್ಲಿ ಕನ್ನಡ ಯಾವತ್ತೂ ಕೂಡ ರಾಜಕೀಯವಾಗಿ ಅದನ್ನು ಬಳಸಿಕೊಂಡು ಯಶಸ್ವಿಯಾದ ಯಾವುದೇ ಉದಾಹರಣೆಗಳು ಇಲ್ಲ. ಇದಕ್ಕೆ ಏನು ಕಾರಣ? ಕನ್ನಡ ನೆಲದ ಗುಣನೋ ಆ ಥರದ್ದು, ಅಥವಾ ಭಾಷೆಯ ಗುಣನೋ, ಅಥವಾ ಇಲ್ಲಿನ ಜನರ ಗುಣನೋ ಏನು?
ಅಲ್ಲ, ಒಂದು ಥರ ನೋಡಿದ್ರೆ ನೀವು ಹೇಳಿದ್ ಸರಿ. ಅಂದ್ರೆ ಈಗಿನ ತಮಿಳುನಾಡಲ್ಲಿ ನಡೀತಿರುವ ಡಿ ಎಂ ಕೆ ಅಥವಾ ಎ ಡಿ ಎಂ ಕೆ ಇತ್ಯಾದಿಗಳು, ಅಥವಾ ಅಲ್ಲಿ ಬಂದಂತಹ ಒಂದು ಆಂಟಿ ಬ್ರಾಹ್ಮಿನ್ ಮೂಮೆಂಟ್, ಅಬ್ರಾಹ್ಮಣ ಚಳುವಳಿ, ಅಲ್ಲಿಂದ ಬಂದ ಪೆರಿಯಾರ್ ಚಳುವಳಿ ಅಲ್ವಾ, ಆ ಕಾಂಟೆಕ್ಸ್ಟಲ್ಲಿ ನೀವು ಹೇಳ್ತಿರೋದು. ಆ ಕಾಂಟೆಕ್ಸ್ಟಲ್ಲಿ ನೋಡಿದಾಗ ತಮಿಳುನಾಡಿನಲ್ಲಿ ಏನೋ ಒಂದು ಭಾಷೆ ಬಗ್ಗೆ ಒಂದು ಅವ್ರದ್ದೇ ಆಗಿರೋ ಒಂದು ಬಿಗಿ, ಅದನ್ನು ಅವ್ರ ತಮಿಳು ಭಾಷೆಗೆ ಉಳಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಆದರೆ ಈ ಪಾಲಿಟಿಕ್ಸ್ ಅಂತ ತೆಗೆದುಕೊಂಡಾಗ ನಾವು ಅದನ್ನು ಇನ್ನೂ ಆಳವಾದ ಅರ್ಥದಲ್ಲಿ ನೋಡಿದ್ರೆ ತನ್ನ ಐಡೆಂಟಿಟಿಯನ್ನ ಈ ಉಳಿದ ಭಾರತೀಯ ಭಾಷೆಗಳ ನಡುವೆ, ಅಂದರೆ ಪ್ರಾಚೀನವಾದ ಪ್ರಾಕೃತ, ಪಾಲಿ ಮತ್ತು ಸಂಸ್ಕೃತ ನಡುವೆ, ತಮಿಳು ನಡುವೆ ಕನ್ನಡ ಎರಡೂವರೆ ಸಾವಿರ ವರ್ಷಗಳಲ್ಲಿ ಉಳಿಸ್ಕೊಂಡ್ಬಂತಲ್ಲ, ಅದೇ ಒಂದು ಪಾಲಿಟಿಕ್ಸು. ಪಾಲಿಟಿಕ್ಸ್ ಅಂದ್ರೆ ಈಗ ಸದ್ಯದ ನೂರು ವರ್ಷ ಅಥವಾ ಎಂಬತ್ತು ವರ್ಷ ನೋಡಿದರೆ ಕನ್ನಡ ಸ್ವಲ್ಪ ಸೋತಂಗೆ ಅಥವಾ ಸ್ವಲ್ಪ ಸುಸ್ತಾದಂಗೆ ಅಥವಾ ಅಷ್ಟು ಪ್ರಖರವಾಗಿಲ್ಲವೇನೋ ಅಂತ ಅನ್ನಿಸ್ಬಿಡ್ಬೋದು ನಮಗೆ. ಆದರೆ ಎರಡೂವರೆ ಸಾವಿರ ವರ್ಷಗಳಲ್ಲಿ ನಮ್ಮಲ್ಲಿರುವಂಥದ್ದೇನು, ಸಂಸ್ಕೃತ ಬಿಟ್ಟರೆ ಪ್ರಾಕೃತ ಅಂತಿತ್ತು. ಆ ಪ್ರಾಕೃತ ಯಾವುದು ಅಂತ ನಾವು ಹುಡುಕಿದ್ರೆ ಯಾವುದೋ ಒಂದು ಪ್ರಾಕೃತ ಅಂತ ಇವತ್ತು ಮಾತಾಡ್ತಿದ್ದಾರಲ್ಲ ಯೂನಿವರ್ಸಿಟಿ ಡಿಪೋ, ಆ ಪ್ರಾಕೃತ ಅಲ್ಲ, ಕನ್ನಡಕ್ಕೆ ಅಲ್ಲಿ ಪ್ರಾಕೃತ ಅಂತ ಕರಿತಿದ್ರು ಅಂತ ಡಿಕ್ಷನರಿಲಿ ಗೊತ್ತಾಗುತ್ತೆ.
ಓಕೆ
ಅಂದ್ರೆ ಫಸ್ಟ್ ಪ್ರೈಸ್ ಅಂತೀವಲ್ಲ, first prize Sanskrit, second prize Kannada.
ಹ್ಮ್ ಹ್ಮ್ ಹ್ಮ್
ಈ ಥರ ಒಂದು ಸಾವಿರ ವರ್ಷ ಭಾರತದಲ್ಲಿ ಕನ್ನಡ ತನ್ನ ಸ್ಥಾನವನ್ನು ಖಾಯಮ್ಮಾಗಿ ಇಟ್ಕೊಂಡಿತ್ತು.
ಓಕೆ
ಕ್ರಿಸ್ತಶಕ ಒಂದನೇ ಶತಮಾನದಿಂದ ಕ್ರಿಸ್ತಶಕ ಹತ್ತನೇ ಶತಮಾನದ ತನಕ ಕನ್ನಡ ಅಂದ್ರೆ ಕರ್ನಾಟಕ ಭಾಷೆ ಅಂದ್ರೆ ನರ್ಮದಾ ನದಿ ದಡದಿಂದ ಕೆಳಕ್ಕೆ ಜನ ಏನ್ ಮಾತಾಡ್ತಾರೋ ವಿಂಧ್ಯ ಪರ್ವತದ ಕೆಳಗೆ ಅದೆಲ್ಲವೂ ಕನ್ನಡ ಅಂತಿತ್ತು. ಎಲ್ಲೋ ಒಂದ್ ಸ್ವಲ್ಪ ಕೆಳಗಡೆ ಭಾಗದಲ್ಲಿ ತಮಿಳು ಅಥವಾ ದ್ರವಿಡ ಅನ್ನೋ ಭಾಷೆ ಮಾತಾಡ್ತಿದ್ರು ಅಂತಿತ್ತು. ಅಂದ್ರೆ ಈಗ ನಮಗೆ ಎರಡೂವರೆ ಸಾವಿರ ವರ್ಷ ತಮಿಳೇ ಸಂಸ್ಕೃತ ಬಿಟ್ಟರೆ ತುಂಬಾ ಪ್ರಬಲವಾದ ಭಾಷೆಯಾಗಿದೆ ಅಂತ ಒಂದು ನೆರೇಷನ್ ಅನ್ನು ಕಲ್ಪಿಸಿದ್ದಾರೆ.
ಓಕೆ ಓಕೆ
ನೆರೇಷನ್ ಅಷ್ಟೇ. ಮೊನ್ನೆ ಕೂಡ ಟ್ವೆಂಟಿ ಟ್ವೆಂಟಿ ಫೈವ್ ಒಂದು ಪುಸ್ತಕ ತಮಿಳ್ಸ್ ಅಂತ ಬಂದಿದೆ, ಮುಂಚೆ ಕೂಡ ಒಂದು ಪುಸ್ತಕ ಬಂದಿತ್ತು ಐದಾರು ವರ್ಷದ ಹಿಂದೆ.
ಓಕೆ
ಆದರೆ ಅದು ಬಾಯಿ ಮಾತಿನಲ್ಲಿ ಹಾಗೆ ಹೇಳ್ತಾ ಇದ್ದಾರೆ ಹೊರತು, ನೀವು B G L Swami B G L ಸ್ವಾಮಿಯವರ ತಮಿಳು ತಲೆಗಳ ನಡುವೆ ಇನ್ನೂ ಪ್ರಾಧ್ಯಾಪಕನ ಪೀಠದಲ್ಲಿ ಆ ಪುಸ್ತಕಗಳನ್ನೆಲ್ಲ ನೋಡಿದ್ರೆ ಅಲ್ಲಿ ಸೈಂಟಿಫಿಕ್ ಆಗಿ ತಮಿಳು ಭಾಷೆಯ ಪ್ರಾಚೀನತೆಯನ್ನು ಅವರು ಸಂಗಮ್ ಕಾಲಕ್ಕೆ ಪ್ರೂವ್ ಮಾಡೋಕ್ಕೆ ಆಗಿಲ್ಲ ಅಂತ ಗೊತ್ತಾಗತ್ತೆ.
okay
ತುಂಬ ಜನ ನಮ್ಮ ಕನ್ನಡ ವಿದ್ವಾಂಸರು ಕೂಡ ಸಂಗಮ್ ಸಾಹಿತ್ಯ ಅನ್ನೋದು ಕ್ರಿಸ್ತಪೂರ್ವದ ಬಹಳ ಪ್ರಾಚೀನ ಕಾಲದಲ್ಲಿ ಇತ್ತು ಅಂತ ಈಗ ಒಪ್ಕೊಂಡ್ಬಿಟ್ಟಿದ್ದಾರೆ.
okay okay
ಅದು ಸರಿ ಇಲ್ಲ
ಸಂಸ್ಕೃತಕ್ಕಿಂತಲೂ ಪ್ರಾಚೀನ ಅನ್ನುವಂಥ ನೆರೇಷನ್ ಅನ್ನೋ ಒಂದು ಬಿಲ್ಡ್ ಆಗಿತ್ತು.
ಅವ್ರು ಹೇಳ್ತಾರೆ. ಆ ರೀತಿ ಅವರು ಹೇಳಿದ ನೆರೆ ಅದು ಎಕ್ಸಾಕ್ಟ್ಲಿ ಅದು ನೆರೇಷನ್ನೇ ಹೊರತು ಫ್ಯಾಕ್ಟ್ ಅಲ್ಲ. ಫ್ಯಾಕ್ಟ್ ಇರೋ ಕಡೆ ನೆರೇಷನ್ ಅವಶ್ಯಕತೆನೇ ಇಲ್ಲ. ಒಬ್ಬ ವ್ಯಕ್ತಿ ತುಂಬಾ ಸುಂದರವಾಗಿದ್ರೆ ಓವರ್ ಮೇಕಪ್ಪೇ ಬೇಕಾಗಿಲ್ಲ, ಸೀದಾ ಸ್ವಲ್ಪ ತಲೆ ಬಾಚ್ಕೊಂಡು ಅವ್ರು ಬಂದೇ ಬಿಡ್ತಾರೆ ಕ್ಯಾಮ್ರಾ ಮುಂದೆ. ತುಂಬಾ ಅವ್ರಿಗೆ ಅವ್ರ ಬಗ್ಗೆ ಕೀಳರಿಮೆ ಇದ್ರೆ ಅವರು ಜಾಸ್ತಿ ಮೇಕಪ್ಪನ್ನು ಹೇರ್ಕೋಬೇಕಾಗತ್ತೆ. ಹಂಗೆ ತಮಿಳಿಗೆ ಆ ರೀತಿ ಇದ್ದಿದ್ದಿದ್ರೆ ಒಂದೊಂದು ಶತಮಾನದಲ್ಲೂ ಸಂಸ್ಕೃತದಂತೆ ಅದು ಸಾಹಿತ್ಯವನ್ನು ಪ್ರೊಡ್ಯೂಸ್ ಮಾಡಬೇಕಾಗಿತ್ತು. ಹಂಗಾಗಿಲ್ಲ. ಇದು ಏನು ಅಂದ್ರೆ, ತಮಿಳನ್ನ ಎತ್ತಿಡಿದ್ರೆ ದಕ್ಷಿಣ ಭಾರತದ ಈ ತಮಿಳುನಾಡಿನ ದ್ರವಿಡ ಮೂಮೆಂಟ್ ಅಥವಾ ಇವ್ರದ್ದು ರಾಮಸ್ವಾಮಿ ನಾಯ್ಕರ್ ಅವ್ರದ್ದು ಒಂದು ಮೂಮೆಂಟ್ಗೆ ನಾವು ಸಪೋರ್ಟ್ ಕೊಡ್ಬೋದು ಅನ್ನುವ ಒಂದು ದುಷ್ಟ ದುಷ್ಟಾಲೋಚನೆಯಿಂದ ತಮಿಳಿನ ಪ್ರಾಬಲ್ಯವನ್ನ ಎಷ್ಟೊಂದು ಜನ ಕನ್ನಡದ ಹೋರಾಟಗಾರರು ಕೂಡ ನೋಡಿ ನಾವು ತಮಿಳಿನಷ್ಟು ಸ್ಟ್ರಾಂಗ್ ಇಲ್ಲ ಅಂತ ಗೊತ್ತಿಲ್ಲದೆ ಅವ್ರು ಹೇಳ್ತಾ ಇದ್ದಾರೆ.
ಪೆರಿಯಾರು
ಆದರೆ ವಾಸ್ತವವಾಗಿ ಸಂಸ್ಕೃತ ಭಾಷೆಯನ್ನು ಹೊರತುಪಡಿಸಿದ್ರೆ, ಸಂಸ್ಕೃತ ಸಾಹಿತ್ಯವನ್ನು ಹೊರತುಪಡಿಸಿದ್ರೆ, ನೀವೇನೇನು ಮ್ಯೂಸಿಕ್ ಅಂತ ಮಾಡಿದ್ರಿ ನಮ್ಮ ದೇಶದಲ್ಲಿ, ಸಂಸ್ಕೃತದಲ್ಲಿಲ್ಲ ಅದು ಮ್ಯೂಸಿಕ್ಕು, ಮಂತ್ರಗಳು ಮಾತ್ರ ಮ್ಯೂಸಿಕ್ ಅಲ್ಲಿರೋದು, ಅಥವಾ ಶಾಸ್ತ್ರಗಳು ಕಾವ್ಯಗಳಿದೆ.
ಹ್ಮ್ ಹ್ಮ್ ಹೌದು.
ಮ್ಯೂಸಿಕ್ ಸಂಗೀತ ಅಂತ ಬಂದರೆ ಕರ್ನಾಟಕ ಸಂಗೀತವೇ. ಸಂಸ್ಕೃತ ಸಂಗೀತ ಅಂತ ಎಲ್ಲಿದೆ, ತಮಿಳ್ ಸಂಗೀತ ಅಂತ ಎಲ್ಲಿದೆ, ಆಂಧ್ರ ಸಂಗೀತ ಅಂತ ಎಲ್ಲಿದೆ? ಕರ್ನಾಟಕ ಮ್ಯೂಸಿಕ್ ಬಿಟ್ಟರೆ ಹಿಂದೂಸ್ತಾನಿ ಮ್ಯೂಸಿಕ್. ಹಿಂದೂಸ್ತಾನಿ ಮ್ಯೂಸಿಕ್ ಹುಟ್ಟಿದ್ದು ಬೆಂಗಳೂರು ಹತ್ರ,
ಹಾಂ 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 ಓಕೆ.
ಕರ್ನಾಟಕ ಸಾತನೂರಿನಿಂದ ಹುಟ್ಟಿದ್ದು. ಸಾತನೂರು ಅಂತ ಒಂದು ಬರುತ್ತೆ ಬೆಂಗಳೂರಿನ ಒಂದು ಗಡಿ ಭಾಗದ ಹಳ್ಳಿ, ಅಲ್ಲಿ ಹುಟ್ಟಿದ್ದು.
ಹ್ಮ್
ಆಮೇಲೆ ಮುಂದೆ ಗೋಪಾಲ್ ನಾಯಕ ಅನ್ನೋನು ಅದನ್ನು ಉತ್ತರ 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 ಭಾರತಕ್ಕೆ ತಗೊಂಡು ಹೋದ. ವಲ್ಲಭಾಚಾರ್ಯರು ಅದನ್ನು ಉತ್ತರ ಭಾರತಕ್ಕೆ ಹಿಂದೂಸ್ತಾನಿ ಸಂಗೀತ, ಹವೇಲಿ ಸಂಗೀತ ಅಂತೆಲ್ಲ ಬೆಳೆಸ್ಕೊಂಡು ಹೋದ್ರು.
ಹ್ಮ್
ಅದು ಭೈರಪ್ಪನವರ ಮಂದಿರದಲ್ಲೂ ಕೂಡ ಹವೇಲಿ ಸಂಗೀತದ ಪ್ರಸ್ತಾಪ ಬರುತ್ತೆ. ಅಂದ್ರೆ ಕರ್ನಾಟಕ ವಿದ್ಯಾರಣ್ಯರ ಕಾಲದಿಂದ ಕರ್ನಾಟಕ ಸಂಗೀತವನ್ನು ಬೆಳೆಸ್ತು. ಅವರು ಅದ್ರ ಮೇಲೆ ಶಾಸ್ತ್ರಗ್ರಂಥ ಬರೆದ್ರು. ಮುಂದೆ ಬಂದ ಪುರಂದರದಾಸರು ಅದನ್ನ ಅಪ್ಲೈ ಮಾಡಿ, ಅನ್ವಯ ಮಾಡಿ, ಕೆರೆ ನೀರನ್ನು ಕೆಳಗೆ ಕೆರೆಗೆ ಚೆಲ್ಲಿ ಅಂತ ಹೇಳಿ ಪಿಳ್ಳಾರಿ ಗೀತೆಗಳನ್ನು ಬರೆದು ಕರ್ನಾಟಕ ಸಂಗೀತದ ಪಿತಾಮಹ ಅನ್ಸ್ಕೊಂಡ್ರು. ಇವರು ಪಿತಾಮಹ ಯಾರೋ ಪುರಂದರದಾಸರು, ವಿದ್ಯಾರಣ್ಯರು ಯಾರೋ ವಿಜಯನಗರ ಸ್ಥಾಪನೆ ಮಾಡಿದ್ರು ಅವರು ಕರ್ನಾಟಕ ಸಂಗೀತದ ಅಜ್ಜ, ಅಂದ್ರೆ ಪ್ರ ಪ್ರಪಿತಾಮಹ.
ಹ್ಮ್ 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 ಹ್ಮ್
ಇದನ್ನು ತುಂಬಾ ಜನ ಹೇಳಲ್ಲ, ನಾನು ಹೇಳ್ತಿರೋದಕ್ಕೆ ಮಾತಿಗೆ ಆಧಾರ ರಾ ಸತ್ಯನಾರಾಯಣ ಅವರು ಬರೆದಿರೋ ಕರ್ನಾಟಕ ಸಂಗೀತ ವಾಹಿನಿ ಅನ್ನೋ ಗ್ರಂಥ. ಬಹಳ ದೊಡ್ಡ ಮ್ಯೂಸಿಕ್ ಮ್ಯೂಸಿಕಾಲಜಿಸ್ಟ್ ರಾ ಸತ್ಯನಾರಾಯಣ ಮೈಸೂರಿನಲ್ಲಿದ್ದರು.
ಹ್ಮ್ ಹ್ಮ್
ಅಂದ್ರೆ ಕರ್ನಾಟಕವು ತನ್ನ ಕರ್ನಾಟಕತ್ವವನ್ನು ಸರಿಯಾದ ರೀತಿಯಲ್ಲಿ ಬಿಂಬಿಸಿದರೆ, ಭಾರತದಲ್ಲಿ ಸಂಸ್ಕೃತವೊಂದನ್ನು ಹೊರತುಪಡಿಸಿದರೆ ಅತ್ಯಂತ ಸುಂದರ ಮತ್ತು ಪ್ರಬಲವಾದ ಭಾಷೆ ತಮಿಳಿಗಿಂತಲೂ ಕನ್ನಡವೇ ಅನ್ನೋದು ನಮಗೆ ಗೊತ್ತಾಗುತ್ತೆ. ಆದರೆ ಕನ್ನಡಿಗರ ಮೈಮರೆವು ಎಷ್ಟಿದೆ ಅಂದರೆ, ಅವ್ರು ಯಾವ್ಯಾವುದೋ ರಾಜಕೀಯವಾದ ಕಲ್ಪಿತ ಹೋರಾಟಗಳಲ್ಲಿ, ಈಗಿನ ಅವಾಗ ನೀವು ಶುರು ಮಾಡ್ತಾ ಹೇಳಿದ್ರಲ್ಲ ಎಡಬಲಗಳ, ಇದರಿಂದ ಏನೂ ಉಪಯೋಗ ಇಲ್ಲ.
ಹೌದು.
ಆದರೆ ನಾನು ಹೇಳ್ತಿರೋ ಈ ದೃಷ್ಟಿಯಿಂದ ತಗೊಂಡ್ರೆ Karnataka contribution in the last two thousand years is very large. ಇದು ನಮಗೆ ಗೊತ್ತಾಗುತ್ತೆ. ಇದಕ್ಕೆ ರಿಸರ್ಚ್ ಮಾಡಿ ಇಟ್ಟಿದ್ದಾರೆ ಡಿ ಎಲ್ ನರಸಿಂಹಾಚಾರ್ಯರು, ಆರ್ ನರಸಿಂಹಾಚಾರ್ಯರು, ಶಂಭಾ ಜೋಶಿಯವರು, ಚಿ ಚಿದಾನಂದ ಮೂರ್ತಿಯವರು, ಅನೇಕರು ಬರೆದಿದ್ದಾರೆ. ಅದನ್ನು ಆಗುಂಬೆ ನಟರಾಜ್ ಅವರು ಅನೇಕರು ಮಾಡಿದ್ದಾರೆ. ಆದರೆ ಅದನ್ನು ಸಮಗ್ರವಾಗಿ ನೀವೇನು ನೆರೇಷನ್ ಅಂತ ಹೇಳ್ತಾ ಇದ್ದೀರಾ, ನೆರೇಷನ್ ಆಗಿ ನಾವು ದೇಶದ ಮುಂದೆ ವಿಶೇಷವಾಗಿ ಇಂಗ್ಲೀಷ್ ಭಾಷೆಯಲ್ಲಿ, ವಿಶೇಷವಾಗಿ ಹಿಂದಿ ಭಾಷೆಯಲ್ಲಿ ಅವ್ರಿಗೆ ಅರ್ಥ ಆಗುವಂತೆ ಕೊಡಬೇಕು. ಕನ್ನಡ ಭಾಷೆ ವಿಕಾಸವಾದಾಗ ಹಿಂದಿ ಹುಟ್ಟೇ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಕನ್ನಡದ ದೃಷ್ಟಿಯಿಂದ ಹಿಂದಿ ಇವತ್ತಿನ ಭಾಷೆಯಲ್ಲಿ ಹೇಳಿದ್ರೆ ಬಾಲಭಾಷೆ, ಬಚ್ಚ.
ಹ್ಮ್ ಹ್ಮ್ ಹ್ಮ್
ಆದರೆ ನಮಗದು ಈಗೇನೋ ದೊಡ್ಡದಾಗಿ ರಾಜ್ಯದ ಒಂದು ಅಧಿಕಾರದ ಒಂದು ಜಾಗದಲ್ಲಿ ಇದೆ ಅಂತ ಅದು ದೊಡ್ಡದಾಗಿ ಕಾಣಿಸ್ತಿದೆ. ಅದು ದೊಡ್ಡದಾಗಿ ಕಾಣಿಸ್ತಿರೋ ಕಾರಣ ನಮ್ಮ ಕನ್ನಡದ ಬಗ್ಗೆ ನಮಗೇ ಇರುವ ಅಜ್ಞಾನವೇ ಹೊರತು ಹಿಂದಿಯವರು ಕಾರಣವಲ್ಲ, ನಮ್ಮ ಬಗ್ಗೆ ಇರುವಂಥ ಕೀಳರಿಮೆಯ ಕಾರಣವೇ ಹೊರತು ತಮಿಳರ ಕಾರಣವಲ್ಲ.
ಅಂದರೆ ಸಾಹಿತ್ಯ, ಸಂಗೀತ ಮತ್ತು ಸಂಸ್ಕೃತಿ ಈ ಮೂರರ ಸಮ್ಮಿಳಿತ ಆಗುವುದೇ ಭಾಷೆಯ ಮೂಲಕ.
ಹೌದು.
ಸೊ ಹಾಗಾಗಿ ಕನ್ನಡದ ವಿದ್ಯಾರ್ಥಿಗೆ ಅವನ ಸಾಹಿತ್ಯವನ್ನು ಹೇಗೆ ಓದಬೇಕು ಅನ್ನುವಂಥ ಒಂದು ಗೊಂದಲದಲ್ಲಿದ್ದಾನೆ ಅಂತ ನಾನು ಆರಂಭದಲ್ಲಿ ಏನು ಹೇಳಿದೆ, ಅದಕ್ಕೆ ಒಂದು ಸ್ಪಷ್ಟವಾದಂಥ ದಿಕ್ಕನ್ನು ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ ಇದು ಆಯಿತು ಅಂತ ನಾನು ಅನ್ಕೋತೀನಿ ಸೀಮಿತ ಅವಧಿಯಲ್ಲಿ.
ಖಂಡಿತ ಖಂಡಿತ. ಅವಧಿನಲ್ಲಿ.
ಸೊ ಇದ ಈ ದಿಕ್ಕನ್ನು ತೋರಿಸಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು. ತಮಗೂ ಧನ್ಯವಾದಗಳು.
ಇಷ್ಟು ಹೊತ್ತು ಮಾತಾಡಿದ್ದಕ್ಕೆ ಧನ್ಯವಾದಗಳು ರಮೇಶ್.
ತಮಗೂ ಧನ್ಯವಾದಗಳು.